ಪೊಲೀಸರು ಸರಿಯಾಗಿ ಕೆಲಸ ಮಾಡಲ್ಲ. ಪೊಲೀಸರು ಮಾಡೋ ಕೆಲಸ ಎಲ್ಲ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿರುತ್ತೆ ಅಂತ ಹೇಳೋದಕ್ಕೆ ಬರಲ್ಲ. ಯಾವುದೋ ಇನ್ಫ್ಲೂಯೆನ್ಸಲ್ಲಿ ಕೆಲಸಗಳು ಮಾಡಿರ್ತಾರೆ, ಯಾವುದೋ ಒಬ್ಬ ವ್ಯಕ್ತಿ ಮೇಲೆ ಇಲ್ಲ ಸಲ್ಲದೆ ಎಫ್ ಐ ಆರ್ಗಳಾಗ್ತಾರೆ. ಯಾವಾಗ ವಿಟ್ನೆಸ್ಗಳು ಕೋರ್ಟಿಗೆ ಬರೋದಿಲ್ಲ ಆವಾಗ ಕೇಸ್ ಆಟೋಮೆಟಿಕಲಿ ಹೋಗುತ್ತೆ. ಈಗ ಇಷ್ಟೊಂದೆಲ್ಲ ಕಿತ್ತಾಡ್ತಾವ್ರಲ್ಲ, ಇಷ್ಟೆಲ್ಲ ಇದು ಮಾಡಿಬಿಟ್ರಲ್ಲ, ನಾಳೆ ನಿರಪರಾಧಿ ಅಂತ ಆ ವ್ಯಕ್ತಿ ಆಚೆ ಬಂದರೆ ಏನಾಗಬೇಕು? ಸ್ಯಾಂಡಲ್ವುಡ್ ಅಂತ ನಾವೇನಾದ್ರು ತೊಗೊಂಡ್ರೆ ಅವರೊಬ್ಬ ಟಾಪ್ ಆರ್ಟಿಸ್ಟ್, ಅವರು ಇಲ್ಲ ಸಲ್ಲದ ಅಸಮಂಜಸ ಹೇಳಿಕೆಗಳನ್ನು ಕೊಡೋದು ತುಂಬ ತಪ್ಪು. ಅವ್ರೇನಾದ್ರು ಅಪರಾಧಗಳನ್ನು ಮಾಡಿಲ್ಲ ಅಂದಂಥ ಸಂದರ್ಭದಲ್ಲಿ ಅವ್ರನ್ನ ಕಸ್ಟಡಿಗೆ ಹಾಕೋಬಿಟ್ರೆ ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗುತ್ತದು. ಯಾವುದೇ ಒಂದು ಅಪರಾಧ ಆಗಿರೋದು ನಾವೇನು ಮಾಡ್ತೀವಿ ಅಂದರೆ ಪೊಲೀಸು ತನಿಖೆ ಆಗಿರುತ್ತೆ. ಈಗ ಅಕಸ್ಮಾತು ಈಗ ಸಾರ್ವಜನಿಕರಿಗೆ ಒಂದೊಳ್ಳೆ ಮಾಹಿತಿ ಕೊಡ್ತೀವಿ. ಈಗ ನೀವು ಸಾರ್ವಜನಿಕರಲ್ಲಿ ಒಂದಷ್ಟು ಗೊಂದಲ ಇದ್ದೇ ಇರುತ್ತೆ, ಪೊಲೀಸವರು ಸರಿಯಾಗಿ ಕೆಲಸ ಮಾಡಲ್ಲ, ನಾವು ಹೇಳ್ಬೋದು, ನಮ್ಮ ಪ್ರೊಫೆಷನ್ ಅದು, ನಾವು ಏನಾದ್ರು ಹೇಳ್ಬೋದು. ಈಗ ಪೊಲೀಸವ್ರು ಸರಿ ಇಲ್ಲ, ಹೋಗಿ ನಮ್ಮ ಜೈಲಲ್ಲಿರೋರೆಲ್ಲ ಆಲ್ಮೋಸ್ಟ್ ನಿರಪರಾಧಿಗಳೇ ಜೈಲಲ್ಲಿರೋದು, ಇದೆಲ್ಲ ಮಾಹಿತಿ ಇರುತ್ತಲ್ವ, ಜನ ಸಾಮಾನ್ಯವಾಗಿ ಮಾತಾಡ್ಕೋತಾ ಇರ್ತಾರೆ, ಇದೆಲ್ಲ ಮಾಹಿತಿ ಅಲ್ವಾ?
ಕರೆಕ್ಟ್
ಹಾಗಾದರೆ ಈ ಒಬ್ಬ ನಿರಪರಾಧಿ ಮೇಲೆ ಚಾರ್ಜ್ ಶೀಟ್ ಹಾಕ್ಬಿಟ್ಟಿದ್ರೆ ಅಲ್ವಾ?
ಕರೆಕ್ಟ್.
ಈಗ ಸರ್ವೇ ಸಾಮಾನ್ಯವಾಗಿ ನಾನಂದೆ ಮಿನಿಮಮ್ ಅಂದರೆ ಒಂದು ಒಂದೂವರೆ ಲಕ್ಷ ಪ್ರಕರಣಗಳು ದಾಖಲಾಗ್ತದೆ ಅಂತ. ಒಂದೂವರೆ ಲಕ್ಷ ಪ್ರಕರಣಗಳನ್ನು ಸಹ ಕ್ಲೀನಾಗಿ ಅಪರಾಧಿಗಳಿಂದ ಘೋಷಣೆ ಮಾಡಿ ಮಾಡಿದ್ರೆ ಸರ್ಕಾರ ಹೇಗೆ ಮೇಂಟೈನ್ ಮಾಡುತ್ತೆ?
ಎಲ್ಲರೂ ಜೈಲಲ್ಲೇ ಇರಬೇಕಾಗತ್ತೆ.
ಎಲ್ಲರೂ ನಮ್ಮಲ್ಲಿ ಅರ್ಧ ಬೆಂಗಳೂರು ಜೈಲು ಮಾಡಬೇಕಾಗ್ತದೆ, ಇಲ್ಲ ಒಂದು ಮೈಸೂರು, ಒಂದು ಹುಬ್ಬಳ್ಳಿ, ಒಂದು ಬೆಳಗಾವಿನ ಫುಲ್ಲು ಜೈಲೇ ಮಾಡಬೇಕಾಗ್ತದೆ, ಒಂದು ಡಿಸ್ಟಿಕ್ ಕಂಪ್ಲೀಟಾಗಿ. ಅದು ಆ ಥರ ಮಾಡೋದಕ್ಕಾಗಲ್ಲ. ಆಮೇಲೆ ಪೊಲೀಸವ್ರು ಮಾಡೋ ಕೆಲಸ ಎಲ್ಲ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿರುತ್ತೆ ಅಂತ ಹೇಳೋದಕ್ಕೆ ಬರಲ್ಲ. ಅವರು ಚಾರ್ಜ್ ಶೀಟ್ ಮಾಡುವಾಗ ಎವಿಡೆನ್ಸ್ಗಳನ್ನು ಕಲೆ ಹಾಕಿದಾಗ ಮೈ ಮರೆತು ಕೆಲಸ ಮಾಡಿರ್ತಾರೆ, ಯಾವುದೋ ಇನ್ಫ್ಲೂಯೆನ್ಸಲ್ಲಿ ಕೆಲಸಗಳು ಮಾಡಿರ್ತಾರೆ, ಯಾರ್ದೋ ಬೇಕು ಬೇಡ. ಈ ಎಷ್ಟೋ ಪ್ರಕರಣಗಳೇನಾಗ್ತದೆ, ತುಂಬ ಇನ್ಫ್ಲೂಯೆನ್ಸ್ ನಡೆಯುತ್ತೆ ನಮ್ಮಲ್ಲಿ. ಯಾವುದೋ ಒಬ್ಬ ವ್ಯಕ್ತಿ ಮೇಲೆ ಇಲ್ಲ ಸಲ್ಲದೆ ಎಫ್ ಐ ಆರ್ಗಳಾಗ್ತಾರೆ. ಆ ಥರ ಹಾಂ ಆ ಥರ ಎಫ್ ಐ ಆರ್ಗಳಾಗ್ದಾಗ ಪೊಲೀಸವ್ರು ಮಾಡೋದೇ ಕರೆಕ್ಟಾಗಿ ಕೆಲಸ ಮಾಡಿಬಿಡ್ತಾರೆ ಅಂದರೆ ವಕೀಲರಿಗೆ ಕೆಲಸಗಳೇ ಇರಲ್ಲ ಅಲ್ಲಿ.
ದರ್ಶನ್ ಅವ್ರ ಕೇಸಲ್ಲೂ ಹೇಳಿದ್ರಂತೆ.
ಎಲ್ಲಕ್ಕೆ ಎಲ್ಲ ಆರೋಪಿಗಳು ಅಪರಾಧಿಗಳಾಗ್ಬಿಟ್ಮೇಲೆ ಇನ್ನೇನು ಮಾಡೋದಕ್ಕಾಗತ್ತೆ? ಹಾಗಾಗಿ ಪೊಲೀಸರು ಎಲ್ಲ ಚಾರ್ಜ್ ಶೀಟಲ್ಲಿ ಎಲ್ಲ ಹೇಳಿಕೆಗಳನ್ನು ಕರೆಕ್ಟಾಗಿ ಇದು ಮಾಡಿ ಸ್ಟೇಟ್ಮೆಂಟ್ಗಳನ್ನು ಕರೆಕ್ಟ್ ಆಗ್ತಾರೆ ಅನ್ನೋದು ಯಾವುದೇ ಕಾರಣಕ್ಕೂ ಅಸಮಂಜಸ. ಅದು ಆ ಥರ ಆಯಿತು ಅಂದರೆ ಸಮಾಜ ಬೇರೆ ಕಡೆಗೆ ಹೋಗೋ ಹೊರ್ಟೋಗುತ್ತೆ. ಪೊಲೀಸವ್ರದ್ದು ತಪ್ಪುಗಳಿರುತ್ತೆ ಎಷ್ಟೋ. ಈ ಕೆಲವೊಂದು ಇದೇ ಪ್ರಕರಣಗಳಲ್ಲಿ ಇನ್ಫ್ಲೂಯೆನ್ಸಲ್ಲಿ ಹಾಕಿರ್ತಾರೆ, ಇಲ್ಲ ಯಾವುದೋ ಒಂದು ಸಂಘಟನೆಗಳು ಹೋಗ್ಬಿಡ್ತಾರೆ, ಇಲ್ಲ ಹ್ಯೂಮನ್ ರೈಟ್ಸ್ ಹೇಳ್ಬಿಟ್ಟಿರ್ತಾರೆ, ಇಲ್ಲ ದೊಡ್ಡವ್ರ ಕಡೆಯಿಂದ ಫೋನ್ ಬಂದ್ಬಿಟ್ಟಿರ್ತದೆ, ನಮ್ಗೆ ಯಾಕಪ್ಪ ಬೇಕು ಎಫ್ ಐ ಆರ್ ಹಾಕೋಣ ಕೋರ್ಟಲ್ಲಿ ನೋಡ್ಕೊಳ್ಳಿ ಅಂದ್ಬಿಟ್ಟು ಈ ಒಂದು ಇದರಿಂದನೇ ಎಫ್ ಐ ಆರ್ಗಳಾಗ್ತಾರೆ.
ಕರೆಕ್ಟ್.
ಇದನ್ನು ನಾವು ಸರಿ ತಪ್ಪು ಅಂತ ಸರಿ ಮಾಡ್ಕೊಳ್ಳೋದಕ್ಕೆ ವಕೀಲರಿರಲೇಬೇಕು, ವಾದ ಮಾಡಲೇಬೇಕು, ಆರೋಪಿಗಳನ್ನು ನಿರಪರಾಧಿ ಅಂತ ಘೋಷಣೆ ಮಾಡಲೇಬೇಕು ಅನ್ನೋ ನಾವು ವರ್ಕ್ ಮಾಡಲೇಬೇಕಲ್ವ? ಇದೇನು ಇದು ದೊಡ್ಡ ಮ್ಯಾಟ್ರ್ ಅಲ್ಲ, ಇದು ಸಾವಿರಾರು ಕೊಲೆಗಳು ನಡೆದಿದೆ. ಅದರಲ್ಲಿ ಒಬ್ಬ ಇವನೊಬ್ಬ ಏನಾಗುತ್ತೆ, ದರ್ಶನ್ ಅಂದರೆ ಒಬ್ಬರು ಈಗೇನಾಗುತ್ತೆ, ಒಳ್ಳೆ ನಮ್ಮಲ್ಲಿ ಸ್ಯಾಂಡಲ್ವುಡ್ ಅಂತ ನಾವೇನಾದ್ರು ತೊಗೊಂಡ್ರೆ ಅವರೊಬ್ಬ ಟಾಪ್ ಆರ್ಟಿಸ್ಟ್ ಅವರು. ಹಾಗಾಗಿ ಏನಾಗಿದೆ ಅಂದರೆ, ಈಗ ಮೊನ್ನೆ ಯಾವುದಕ್ಕೆ ನೋಡ್ತಾ ಇದ್ದೆ, ಈಗ ನಮ್ಮ cinema ಕ್ಷೇತ್ರದಲ್ಲಿ ಈಗ ಪುನೀತು ಇಲ್ಲ, ದರ್ಶನು ಇಲ್ಲ, ಇನ್ನು ಉಳಿದವರೆಲ್ಲ ಬಿ ಗ್ರೇಡ್ ಆರ್ಟಿಸ್ಟ್ಗಳು, ಒಂದು ಸ್ವಲ್ಪ ಫಿಲಮ್ ಇಲ್ಲ, ಥಿಯೇಟ್ರ್ಗಳೆಲ್ಲ ಮುಚ್ತಾ ಇದ್ದಾರೆ. ಇವೆಲ್ಲ ಇದ್ದಾಗ ಏನಾಗುತ್ತೆ, ಅವ್ರನ್ನ ಪಬ್ಲಿಸಿಟಿ ಮಾಡುವಂಥದ್ದೇ ಚಾನಲ್ಗಳ ಕೆಲಸ ಆಗಿದೆ. ಇಷ್ಟೇ ಆಗ್ತಾ ಇರುವಂಥದ್ದು.
ಸರ್, ಈಗ ಹದಿನೇಳು ಜನ ಆರೋಪಿಗಳಿದ್ದಾರೆ ಈ ಪ್ರಕರಣದಲ್ಲಿ. ಈ ಹದಿನೇಳು ಜನಕ್ಕೂ ಶಿಕ್ಷೆ ಆಗುತ್ತೆ ಅನ್ನೋದಾದ್ರೆ ಹದಿನೇಳು ಜನಕ್ಕೂ ಆಗುತ್ತಾ ಅಥವಾ ಹೇಗೆ? A one, A two, A three ಇಂಥವ್ರ ಮೇಲೆ ಮಾತ್ರ ಪರಿಣಾಮ ಬೀರುತ್ತೆ ಹೇಗೆ ಅಂತ?
ಇಲ್ಲ, ನಮ್ಮಲ್ಲಿ ಏನಾಗುತ್ತೆ ಅಂದರೆ ಅದು ಎ ಒನ್ನಿಂದ ಎ ಸೆವೆಂಟೀನ್ ಅಂತ ಏನು ಕರಿತೀವಿ, ಅಕ್ಯೂಸ್ಡ್ ನಂಬರ್ಸ್ ಅಂತ ಕರಿತೀವಿ. ಕಾನೂನು ಎಲ್ಲರನ್ನು ಒಂದೇ ದೃಷ್ಟಿನಲ್ಲಿ ನೋಡುವಂಥದ್ದು. ಅಕ್ಯೂಸ್ಡ್ ಅಂದಮೇಲೆ ಮುಗೀತು ಅಷ್ಟೇ. ಅದರಲ್ಲಿ ಯಾಕೆ ಎ ಒನ್ ಎ ಟು ಅಂತ ಮಾಡ್ಕೊಂಡು ಹೋಗ್ತಾರೆ ಚಾರ್ಜ್ ಶೀಟ್ ವರದಿ ಸಲ್ಲಿಕೆ ಆದ ನಂತರ ಅಂದರೆ, ಅವರ ಅಪರಾಧ ಏನು, ಅಪರಾಧಕ್ಕೆ ಎಷ್ಟು ಕೊಟ್ಟಿದ್ರು ಅವರು, ಎಷ್ಟು ಏನದು ಎಷ್ಟು ಬೆ ಇದು ಮಾಡಿದರು ಅನ್ನೋದ್ರ ಮೇಲೆ ಹೋಗ್ತದೆ. ಈಗ ಅವನು ಯಾಕೆ ಎ ಒನ್ ಎ ಟು ಮಾಡಿದ್ದಾರೆ, ಅವರಿಂದನೇ ಆಗಿರುವಂಥದ್ದು ಎ ಒನ್ ಎ ಟು ಮಾಡಿದ್ದಾರೆ. ಕೆಲವೊಬ್ಬ ಸುಮ್ಮನೆ ಒಂದು ದಾರವನ್ನು ತಕ್ಕೊಟ್ಟಿರ್ತಾನೆ, ಕೆಲವು ಸುಮ್ಮನೆ ಸುತ್ತಿಗೆಯನ್ನು ತಂದು ಕೊಟ್ಟಿರ್ತಾನೆ, ಅವ್ರನ್ನೇನು ಮಾಡ್ತಾರೆ ಲಾಸ್ಟಲ್ಲಿ ಹಾಕ್ತಾರೆ.
ಈಗ ಹಾಗೆ ಹೇಳೋದಾದ್ರೆ ಹೇಳ್ದಂಥವ್ರು ಸೂತ್ರಧಾರಿಗಳು, ಇವರು ಪಾತ್ರಧಾರಿಗಳು ಅನ್ನೋ ಹಾಗೆ.
ಹೌದು, ನಮ್ಮಲ್ಲಿ ಏನಾಗುತ್ತೆ ಅದನ್ನೇ ಈಗ ಮಾ ಮ್ಯಾಕ್ಸಿಮಮ್ ಸುಪಾರಿ ಕಿಲ್ಲರ್ಸ್ ಅಂತ ಬರ್ತಾರೆ. ಈ ಸುಪಾರಿ ಕೊಟ್ಟವನ್ನ ಫಸ್ಟ್ ಎ ಒನ್ ಮಾಡುವಂಥದ್ದು, ಈ ಮಾಡಿದ ಮಾಡಿರೋನ್ನ ಎ ಟು ಎ ತ್ರೀ ಈ ಥರ ಮಾಡ್ಕೊಂಡು ಹೋಗ್ತಾರೆ.
ಓಕೆ,
ಆಮೇಲೆ ಈ ಕಾರ್ ತಗೊಂಡು ಹೋಗಿರ್ತಾರೆ, ಅವನ್ನ ಎ ಫೈವ್ ಮಾಡ್ತಾರೆ. ಅವ್ನು ತಗೊಂಡು ಹೋದವನಿಗೆ ಏ ಹೋಗೋಣ ಮಾಡ್ಬಿಡೋಣ ಅಂತ ಅವ್ರಿಗೆಲ್ಲ ಈ ಥರ ಕ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆಲ್ಲ ಏನಾಗುತ್ತೆ ಅಂದರೆ ಅಪರಾಧಿಕ ಉದ್ದೇಶ ಇರೋದಿಲ್ಲ, ಮಾಡಲೇಬೇಕು ಅಂತ ಉದ್ದೇಶ ಇರೋಲ್ಲ, ಜೊತೆಗೆ ಬಂದಿರ್ತಾರೆ. ಈ ಈ ಪ್ರಕರಣಗಳಲ್ಲಿ ಅದೇ ಥರ ಆಗೋದು. ಏ ನಮ್ಮವ್ರು ನಮ್ಮಲ್ಲಿ ಒಬ್ಬ ಅವನೊಬ್ಬ ವಿ ಐ ಪಿ ಅಂದ ಮೇಲೆ ಅವರು ಅವ್ರ ಜೊತೆಗೆ ಮಾಮೂಲಿ ಒಂದು ಹತ್ತು ಹದಿನೈದು ಜನ ರೆಗ್ಯುಲರ್ ಇದ್ದೇ ಇರ್ತಾರೆ. ಅವರು ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ ಜೊತೆಗೆ ಹದಿನೈದು ಜನ ಇದ್ದೇ ಇರ್ತಾರೆ. ಆ ಸಂದರ್ಭದಲ್ಲಿ ಏನಾಗ ಹದಿನೈದು ಜನ ಜೊತೆಗಿದ್ರು ಹದಿನೈದು ಜನ ಮಾಡಿದ್ದಾರೆ, ಹದಿನೈದು ಜನನು ಸೇರಿಸಿದ್ದಾರೆ.
ಕರೆಕ್ಟ್.
ಅದರಲ್ಲಿ ಎಷ್ಟು ಜನ ನಿರಪರಾಧಿಗಳಾಗ್ತಾರೆ ಅನ್ನೋದು ನಾವು ಹೇಳೋದಕ್ಕೆ ಬರಲ್ಲ. ಅಕಸ್ಮಾತ್ ಆಗ ಹದಿನೇಳು ಜನಕ್ಕೂ ಆಗ್ಬೋದು, ಬಿಡುಗಡೆ ಆದರೆ ಹದಿನೇಳು ಜನನೂ ಆಚೆ ಬರ್ಬೋದು ಈ ಥರ. ಆಮೇಲೆ ಕೋರ್ಟು ನಮ್ಮಲ್ಲಿ ಏನಾಗುತ್ತೆ, ನಾನು ಎಷ್ಟೋ ಸೆಮಿನಾರ್ಗಳಲ್ಲಿ ಹೇಳ್ತಾ ಇರ್ತೀನಿ, ನಮ್ಮಲ್ಲಿ ಕೇಸ್ ನಡೆಯುವಾಗ ಏನಾಗ್ತದೆ, ಈ ಸಾಕ್ಷ್ಯಾಧಾರಗಳು ಅಂತ ನಾವೇನು ವಿಟ್ನೆಸ್ ಅಂತ ಮಾಡಿರ್ತೀವಲ್ಲ, ಆ ವಿಟ್ನೆಸ್ಗಳು ಕೋರ್ಟಿಗೆ ಬರೋದೇ ಇಲ್ಲ.
ಹ್ಮ್
ಯಾವಾಗ ವಿಟ್ನೆಸ್ಗಳು ಕೋರ್ಟಿಗೆ ಬರೋದಿಲ್ಲ ಆವಾಗ ಕೇಸ್ ಆಟೋಮೆಟಿಕಲಿ ಹೋಗುತ್ತೆ. ಯಾಕೆಂದರೆ ಸಾಕ್ಷ್ಯಾಧಾರಗಳು ಸಾಕ್ಷ್ಯಾಧಾರಗಳ ಮೇಲೇ ಒಂದು ಕೇಸ್ಗಳು ನಿಲ್ಲುವಂಥದ್ದು ಕೋರ್ಟಲ್ಲಿ. ಯಾವಾಗ ಸಾಕ್ಷಿಯನ್ನು ಕೊಡೋರು ಕೋರ್ಟಿಗೆ ಬರಲ್ಲ, ಈ ಕೆಲವು ಎಷ್ಟೋ ಕೇಸ್ಗಳಲ್ಲಿ ಏನಾಗುತ್ತೆ, ಈಗ ಬೇಲ್ ಕೊಡುವಂಥ ಸಂದರ್ಭದಲ್ಲಿ ನೀವು ಆಚೆ ಹೋಗಿ ಯಾರನ್ನೂ ಹೆದರಿಸೋ ಹಾಗಿಲ್ಲ, ಬೆದರಿಸೋ ಹಾಗಿಲ್ಲ, ಪ್ರಚೋದನೆ ಮಾಡೋ ಹಾಗಿಲ್ಲ, ಇವೆಲ್ಲ ಕಂಡೀಷನ್ ಮಾಡಿಬಿಟ್ಟೆ ಬೇಲ್ ಕೊಡೋದು. ಕಂಡೀಷನಲ್ಲಿ ಬೇಲನ್ನು ಗ್ರ್ಯಾಂಟ್ ಮಾಡ್ತಾರೆ. ಬಟ್ ಆಚೆ ಬಂದ ಮೇಲೆ ಏನಾಗ್ತದೆ, ಇದು ಬೇರೆ ಬೇರೆ ಥರ ನಡೆಯುತ್ತೆ. ಹಂಗಾಗಿ ಏನಾಗ್ತದೆ, ಎಷ್ಟೋ ಪ್ರಕರಣಗಳಲ್ಲಿ ಏನಾಗುತ್ತೆ ಗೊತ್ತಾ, ಸತ್ಯವಾಗ್ಲೂ ಹೇಳಬೇಕು ಅಂದರೆ ಎಷ್ಟೋ ಜನ ಇವರು ಹೆದರ್ಕೊಂಡು ಕೋರ್ಟಿಗೆ ಬರಲ್ಲ, ಎಷ್ಟೋ ಜನ ದುಡ್ಡು ಇಸ್ಕೊಂಡು ಸೆಟ್ಲ್ಮೆಂಟ್ ಮಾಡ್ಕೊಬಿಡ್ತಾರೆ.
ಭಯ,
ಕೋರ್ಟ್ಗೆ ಹೋಗಲ್ಲ ಅಂದಮೇಲೆ ಏನಾಗುತ್ತೆ, ಕೇಸ್ ಆಟೋಮೆಟಿಕಲಿ ಬೀಳುತ್ತೆ. ಈಗ ಇಷ್ಟೊಂದೆಲ್ಲ ಕಿತ್ತಾಡ್ತಾವ್ರಲ್ಲ, ಇಷ್ಟೆಲ್ಲ ಇದು ಮಾಡಿಬಿಟ್ರಲ್ಲ, ನಾಳೆ ನಿರಪರಾಧಿ ಅಂತ ಆ ವ್ಯಕ್ತಿ ಆಚೆ ಬಂದರೆ ಏನಾಗಬೇಕು?
ಎಲ್ರಿಗೂ ಶೇಪೋಟ್ ಆಗುತ್ತೆ.
ಎಲ್ರಿಗೂ ಶೇಪೌಟ್ ಆಗೋದು. ಆಮೇಲೆ ಅವ್ರದ್ದೇನಿಲ್ಲ, ದಿನ ಬೆಳಗಾರ ಕೆಲಸ ಮಾಡೋದಲ್ವ ಮೀಡಿಯಾದವ್ರು ಕೆಲಸ ಮಾಡ್ತಾರೆ ಅಷ್ಟೇ. ಬಟ್ ಆದರೆ ಒಬ್ಬ ವ್ಯಕ್ತಿನ ಯಾವನೇ ಯಾರಾದರೂ ಆಗಿರ್ಬೋದು, ಇಲ್ಲ ಸಲ್ಲದ ಅಸಮಂಜಸ ಹೇಳಿಕೆಗಳನ್ನು ಕೊಡೋದು ತುಂಬ ತಪ್ಪು. ಆಮೇಲೆ ದರ್ಶನ್ನು ಅದು ಈಗ ಮೇಲ್ನೋಟಕ್ಕೆ ಏನಾಗಿದೆ, ಅಪರಾಧ ಆಗಿರೋದ್ರಿಂದ ನಾವು ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಅವ್ರು ಎಷ್ಟೇ ಒಳ್ಳೆಯವರಾಗಿರಲಿ, ಎಷ್ಟೇ ಅನಾಥಾಶ್ರಮ ಕಟ್ಟಲಿ, ಮತ್ತೊಂದು ಮಗದೊಂದು ಮಾಡಲಿ, ಒಂದು ಎಫ್ ಐ ಆರ್ ಬಿದ್ದು ಆತ ಜೈಲ್ಗೆ ಹೋಗಿದ್ದಾನೆ ಅಂದಮೇಲೆ ಅವರೊಬ್ಬರು ಆರೋಪಿ. ಆ ಆರೋಪಿನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಯಾರೂ ಇದಲ್ಲ, ಅದನ್ನು ಸಮರ್ಥನೆ ಮಾಡ್ಕೊಳ್ಳೋದು ಬೇಡ. ಅದನ್ನು ವಿಚಾರಣೆ ಮಾಡೋದು ಕೋರ್ಟಿಗೆ ಬಿಟ್ಟಿದ್ದು ಕೋರ್ಟ್ ಮಾಡಲಿ.
ಸರ್, ಈಗ ಈ ಒಂದು ಪ್ರಕರಣದಲ್ಲಿ ರಾಜಿ ಅಂತ ನೀವು ಹೇಳಿದ್ರಿ, ಕೆಲವೊಂದು ರಾಜಿ ಆಗುತ್ತೆ ಕೆಲವೊಂದು ಕೇಸ್ಗಳು ಅಂತ ಹೇಳಿ, ಇದ್ರಲ್ಲಿ ಏನಾದ್ರು ಸಾಧ್ಯತೆ ಇದೆಯಾ? ಈಗ ಅವರ ತಂದೆ ತಾಯಿ, ಹೆಂಡತಿ, ರೇಣುಕಾಸ್ವಾಮಿ ಅವರ ಹೆಂಡತಿ ಏನಾದರೂ ಇವರ ಪರವಾಗಿ ಅಂದ್ರೆ ಏನಾದ್ರು ಆ ಥರದ್ದೊಂದು ಅವಕಾಶ ಇದೆಯಾ ಕಾನೂನಲ್ಲಿ?
ಇಲ್ಲ ಇಲ್ಲ ನೋಡಿ, ಇದು ಕ್ರಿಮಿನಲ್ ಕೇಸ್ ಅಂತೀವಿ. ಇದರಲ್ಲಿ ಏನಾಗುತ್ತೆ, ಕಾಂಪ್ರಮೈಸ್ ಕೇಸ್ ಅಲ್ಲ ಇದು.
ಓಕೆ
ಕೆಲವೊಂದು ಸಣ್ಣ ಪುಟ್ಟ ಕಾಂಪ್ರಮೈಸ್ ಬರ್ತದೆ. ಆ ಥರ ಕಾಂಪ್ರಮೈಸ್ ಮಾಡ್ಕೊಳ್ಳೋ ಅಂಥ ಇದು ಈ ಮರ್ಡರ್ ಕೇಸ್ಗಳಲ್ಲಿ ಬರೋದಿಲ್ಲ. ಇದೆಲ್ಲ ಕಾಗ್ನಿಸಬಲ್ ಅಫೆನ್ಸ್ ಅಂತ ಕರಿತೀವಿ, ಇದರಲ್ಲಿ ಬರೋದಿಲ್ಲ ಅವು.
ಓಕೆ
ಇದರಲ್ಲಿ ಕಾ ಆಮೇಲೆ ಕೊಲೆ ಮಾಡಿದ್ರಕ್ಕೆ ಒಂದು ಮನೆಗೆ ದುಡ್ಡು ಕೊಡುವಂಥದ್ದು, ಅವ್ರಿಗೆ ಒಂದು ಮನೆ ಕಟ್ಸ್ಕೊಡುವಂಥದ್ದು, ಹೊಲವನ್ನು ಕೊಡುವಂಥದ್ದು ಯಾವುದೋ ಸಿನಿಮಾಗಳಲ್ಲಿ ನೋಡ್ದಂಗಲ್ಲ. ಇದ್ರಲ್ಲಿ ನಾವು ತುಂಬ ದೊಡ್ಡ ಮಟ್ಟದ ಅಪರಾಧ ಆಗಿರೋದ್ರಿಂದ ಇದರಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೆ ಕಾನೂನು ಅವಕಾಶಗಳನ್ನು ಕೊಡೋದಿಲ್ಲ. ಇದು ಕಂಪ್ಲೀಟಾಗಿ ಟ್ರಯಲ್ ಮೇಲೆ ನಡೆಯುವಂಥದ್ದು. ಟ್ರಯಲ್ ನಡೆಯುತ್ತೆ, ಕ್ಲೀನಾಗಿ ವಿಚಾರಣೆ ನಡೆಯುತ್ತೆ. ಆ ವಿಚಾರಣೆಯಲ್ಲಿ ಏನಾದ್ರು ಸಾಕ್ಷ್ಯಾಧಾರಗಳು ಕೊರತೆ ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಆರೋಪಿಗಳು ನಿರಪರಾಧಿ ಅಂತ ಆಚೆ ಬರೋದು ಸಾಧ್ಯ ಹೊರತು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೆ ಅಪರಾಧಿಕ ಕಾನೂನಲ್ಲಿ ಅವಕಾಶನೇ ಇಲ್ಲ.
ಸರ್, ಈಗ ಎಫ್ ಎಸ್ ಎಲ್ ರಿಪೋರ್ಟ್ಸು ಮತ್ತು ಫೋನ್ ರಿಟ್ರೀವ್ ಮಾಡಿರುವಂಥದ್ದು, ಇದರಲ್ಲೆಲ್ಲ ಒಂದಷ್ಟು ಮಾಹಿತಿಗಳು ಸಿಕ್ಕಿರುವಂಥದ್ದು, ಇದು ನಡೆದಿರುವಂಥದ್ದು ಸತ್ಯ ಅಂಥೇಳಿ, ಮತ್ತು ಒಂದಷ್ಟು ಏನೇನು ಇವರೆಲ್ಲ ಪರೀಕ್ಷೆ ಮಾಡಿದಾರೆ ಎಲ್ಲನೂ ಪಾಸಿಟಿವ್ ಆಗಿ ಬಂದಿರುವಂಥದ್ದು. ಸೊ ಹೇಗೆ
ಈಗ ನಿನ್ನೆ ತಾನೇ ನಾನು ಒಂದು ಇದು ನೋಡ್ತಾ ಇದ್ದೆ, ವಿಡಿಯೋ ನೋಡ್ತಾ ಇದ್ದೆ. ನೀವು ಆ ವಿಡಿಯೋವನ್ನು ನೋಡಿರ್ತೀರ. ಆ ಇದು ಯಾವುದೋ ಒಂದು ಲಾಕಪ್ ಡೆತ್ ಸಿನಿಮಾದಲ್ಲೇನೋ ಸಾಧು ಕೋಕಿಲಂದು ಒಂದು ಕಾಮಿಡಿ ಬರುತ್ತೆ. ಅದನ್ನು ದರ್ಶನ್ ಅವ್ರದ್ದು ಇದ್ರ ಮೇಲೆ ಟ್ಯಾಗ್ಲೈನ್ ಮಾಡಿಬಿಟ್ಟು ಟ್ರೋಲ್ ಏನೋ ಮಾಡಿದ್ರು.
ಟ್ರೋಲ್ ಮಾಡಿದ್ರು? ಓಕೆ
ನಾನು ಮೂವತ್ತೆರಡು ಕೊಲೆ ಮಾಡಿದ್ದೆ, ಮೂವತ್ತೆರಡು ಕೊಲೆ ಮಾಡಿದ್ದೆ ಅಂದ್ಬಿಟ್ಟು ಜೈಲಲ್ಲಿ ಇರ್ತಾನೆ. ಅದರಲ್ಲಿ ಒಂದೊಳ್ಳೆ ಕಾಮಿಡಿ ಬರುತ್ತೆ ಲಾಸ್ಟಲ್ಲಿ.
ಓಕೆ
ಏನಾಗಿತ್ತೆ ಅಂದರೆ, ಈ ಲೊಕೇಶನ್ ಡಂಪ್ ಆಗೋದು ಅದೇ ಥರ ಆಗುವಂಥದ್ದು.
ಓಕೆ
ಈಗ ಕೊನೆಯದಾಗ ಒಂದೊಂದು ಕಾಮಿಡಿನೆಲ್ಲ ಅವನೇನು ಹೇಳ್ತಾನೆ, ಏ ನೀನು ಹೆಂಗಣ ಮೂವತ್ತೆರಡು ಕೊಲೆ ಮಾಡಿದೆ ಹೇಳೋಣ ಅಂದಾಗ, ಮೂವತ್ತೆರಡು ಕೊಲೆ ನಾನು ಮಾಡಲಿಲ್ಲ, ಮಾಡಿದಾಗ ನಾನು ನೋಡ್ತಿದ್ದೆ ಅಂತ ಒಂದು ಕಾಮಿಡಿ ಹೇಳ್ತಾರೆ.
ಓಕೆ
ಬಟ್ ಆದರೆ ಅದರಲ್ಲೂ ನಾವು ಹೇಳಿಕೆಯನ್ನು ತಗೋಬೇಕು ಅಂದರೆ ಏನಾಗತ್ತೆ ಹೇಳಿ, ಅಲ್ಲಿ ಆ ಒಂದು ಅಪರಾಧ ನಡೆದಂಥ ಸ್ಥಳದಲ್ಲಿ ಅವು ಇದನ್ನ ಅವರು ಮಾಡಿದರೆ, ಬಿಟ್ಟಿದ್ದಾರೆ, ನೋಡಿದರೆ ಅವನ್ನೆಲ್ಲ ಹೇಳ್ಕೊಳಕ್ ಬರಲ್ಲ. ಆ ಅಪರಾಧಿಗಳ ಜೊತೆ ಆತನ ನಂಟಿತ್ತ. ಈಗ ಫ್ರೆಂಡ್ಸು ನಮ್ಮಲ್ಲಿ ಏನಾಗುತ್ತೆ, ಕ್ಯಾಶುವಲ್ ಆಗಿ ಈ ನಮ್ಮ ಸುತ್ತಮುತ್ತ ತುಂಬ ಪ್ರಕರಣಗಳು ನಡೆಯುತ್ತೆ. ಒಂದು ಸ್ವಲ್ಪ ಆಚೆ ಹೋಗಿ ಬರೋಣ ಬಾರೋ ಅಂದ್ಬಿಟ್ಟು ಫ್ರೆಂಡ್ ಬಾರೋ ಅಂತಾನೆ, ಅವ್ನು ಕಾರ್ ತೊಗೊಂಬರ್ತಾನೆ, ಇವರು ಒಂದು ನಾಲ್ಕು ಜನ ಫ್ರೆಂಡ್ಸ್ ಹತ್ತಿಸ್ಕೋತಾರೆ. ಈ ಒಬ್ಬಂಗೆ ಮಾತ್ರ ಒಬ್ಬನ ಹೊಡಿಬೇಕು ಅನ್ನೋ ಯೋಚನೆ ಇರುತ್ತೆ. ಈ ನಾಲ್ಕು ಜನ ಬರ್ರಿ ಅಂದಕ್ಕೆ ಬಂದಿರ್ತಾರೆ ಅಷ್ಟೇ, ಅವರು ಬೇರೆ ಉದ್ದೇಶಗಳಿರೋದಿಲ್ಲ.
ಫ್ರೆಂಡ್ಸಾಗಿ ಬಂದಿರ್ತಾರೆ.
ಇವನು ಸೀದಾ ಹೋಗ್ತಾನೆ, ಅವ್ನು ಹೊಡಿಬೇಕು ಕಣೋ ಅಂತಾರೆ, ಹೊಡೆದು ಬಿಡ್ತಾರೆ. ಅಲ್ಲಿ ಗಲಾಟೆ ಆಗುತ್ತೆ. ಆ್ಯಕ್ಚುಲಿ ಒಬ್ಬ ವ್ಯಕ್ತಿ ಮಾಡಿದ್ದಕ್ಕೆ ಈ ಐದು ಜನರ ಮೇಲೆ ಎಫ್ ಐ ಆರ್ ಬೀಳುತ್ತೆ. ಗಾಡಿ ತಂದೋನು ಆಗುತ್ತೆ, ಕಾರ್ ಮೇಲೂ ಎಫ್ ಐ ಆರ್ ಆಗುತ್ತೆ, ಜೊತೆಗೆ ಬಂದವ್ರ ಮೇಲೂ ಎಫ್ ಐ ಆರ್ ಆಗುತ್ತೆ. ಬಟ್ ಆದರೆ ಅದನ್ನು ಕೋರ್ಟು ಪರಿಗಣನೆ ಮಾಡೋದು ಬೇರೆ ಥರ ಇರುತ್ತೆ. ಆ ಥರ
ಸರ್, ಈಗ ಇದಕ್ಕೆಲ್ಲ ಮೂಲ ಕಾರಣವಾದಂಥ ಪವಿತ್ರ ಗೌಡ ಮೇಲ್ ಮೇಲ್ನೋಟಕ್ಕೆ ಹೇಳುವಂಥದ್ದು. ಈಗ ಮೊನ್ನೆ ಅವರು ಬೇಲ್ ಒಂದು ಅರ್ಜಿ ಸಲ್ಲಿಕೆ ಮಾಡಿದರು. ಅದರಲ್ಲಿ ವಿಚಾರ ಏನು ಅಂತಂದರೆ, ಇದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ, ನಾನು ಮೆಸೇಜ್ ಬಂದಿರೋ ಮಾಹಿತಿ ಕೊಟ್ಟಿದ್ದೆ ಅಷ್ಟೇ, ನನಗೆ ಬೇಲ್ ಬೇಕು ಅಂತೇಳಿ. ಸೊ ಅದು ಸಾಧ್ಯತೆ ಇದೆಯಾ?
ನೋಡಿ, ಅದನ್ನೇ ನಾನು ಹೇಳಿರುವಂಥದ್ದು. ನಮ್ಮಲ್ಲಿ ಅಪರಾಧಿಕದ ಮನಸ್ಸಿದೆಯಲ್ಲ, ಅಪರಾಧಿಕ ಮನಸ್ಸಿದೆಯಲ್ಲ, ಅದು ತುಂಬ ಮುಖ್ಯ. ಈಗ ನಾವು ಇದನ್ನು ಹೇಳೋದಕ್ಕೆ ಬರೋದಿಲ್ಲ, ಬಟ್ ಆದ್ರೂ ಸುಮ್ಮನೆ ಸಣ್ಣದಾಗಿ ಹೇಳಬೇಕು ಅಂದರೆ ಸುಮ್ಮನೆ ಕ್ಯಾಶುವಲ್ ಆಗಿ ನಮ್ಮ ಜಡ್ಜ್ ಅವರು ಸಾಹೇಬರು ಯಾವ ರೀತಿ ಅದನ್ನು ಮನಗಾಣ್ತಾರೆ ಅನ್ನೋದು ತುಂಬ ಮುಖ್ಯ ಆಗ್ತದೆ. ಈಗ ನೀವೇ ಹೇಳಿದ್ರಿ, ಇಷ್ಟೇ ಆದರೆ ಖಂಡಿತ ಬೇಲ್ ಸಿಗುತ್ತೆ. ನೀವೇನು ಈ ಹೇಳಿಕೆಯನ್ನು ಕೊಟ್ರಲ್ಲ, ನಾನು ಸುಮ್ಮನೆ ಅವರಿಗೆ ಮಾಹಿತಿ ಕೊಟ್ಟಿದ್ದೆ, ಏನೋ ಒಂದು ವಾರ್ನ್ ಮಾಡಿ ಕಳಿಸಿ ಅಂತ ಕ್ಲೀನಾಗಿ ಅಷ್ಟೇ ಏನಾದ್ರು ಇತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕೇಸಿಂದ ಆಚೆ ಬರ್ತಾರೆ, ಇದು ಎರಡನೇ ಮಾತಿಲ್ಲ. ಬಟ್ ಆದರೆ ನಮ್ಮಲ್ಲಿ ಏನಾಗುತ್ತೆ, ವಾಟ್ಸಪ್ ಮೆಸೇಜಸ್ಗಳನ್ನು ರಿಟ್ರೀವ್ ಮಾಡಿರ್ತಾರೆ, ಆಮೇಲೆ ಲೊಕೇಶನ್ ಮಾಡ್ಕೊಂಡಿರ್ತಾರೆ, ಅಕಸ್ಮಾತ್ ಮಾತುಕತೆ ಇದು ಮಾಡ್ಕೊಂಡಿರ್ತಾರೆ, ಸ್ಟೇಟ್ಮೆಂಟ್ ತೊಗೊಂಡಿರ್ತಾರೆ. ಅದೇನಾದ್ರು ಸತ್ಯ ಅಂತ ಆದರೆ ಹೇಳೋದಕ್ಕೆ ಬರಲ್ಲ. ಸತ್ಯಾನುಸತ್ಯತೆಗಳನ್ನು ಕ್ಲೀನಾಗಿ ವಿಚಾರಣೆ ಮಾಡೋದಕ್ಕೆ ನ್ಯಾಯಾಲಯ ಇರುವಂಥದ್ದು. ಆ ನ್ಯಾಯಾಲಯಕ್ಕೆ ಆ ಥರ ಅನ್ಸಿದ್ರೆ ಬಿಡುಗಡೆ ಮಾಡುತ್ತೆ, ಇಲ್ಲ ಅಂದರೆ ಕಂಪ್ಲೀಟಾಗಿ ಅಕ್ಯೂಟ್ ಆಗ್ತಾರೆ ಅವರು.
ಅಂದರೆ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟು ತದ್ವಿರುದ್ಧವಾಗಿ ಇರುವಂಥದ್ದು ನೀವು ಹೇಳ್ತಿರುವಂಥದ್ದು.
ನಾವು ಆ ಥರ ಹೇಳೋದಕ್ಕೆ ಬರಲ್ಲ. ಕೋರ್ಟು ಈಗ ನಮ್ಮಲ್ಲಿ ಏನಾಗುತ್ತೆ, ಆಲ್ಮೋಸ್ಟ್ ಕೇಸಸ್ಗಳಿಗೆ ಬೇಲ್ ಸಿಗತ್ತೆ. ಇದನ್ನು ನಾವು ಕ್ಯಾಶುವಲಾಗಿ ನಿಮ್ಗೆ ಹೇಳ್ಬೋದು ಅಷ್ಟೇ, ಬೇಲ್ ಸಿಗತ್ತೆ, ಅದು ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇದೆ.
ಚಾನ್ಸಸ್ ಇದೆ,
ನಮ್ಮಲ್ಲಿ ಏನಾಗುತ್ತೆ ಗೊತ್ತಾ, ಬೇಲ್ is the right ಅನ್ನೋದೇ ಕಾನೂನು. ಪ್ರತಿಯೊಬ್ಬ ಆರೋಪಿಗಳಿಗೂ ಬೇಲ್ ಕೊಡಿ, ಅವಕಾಶ ಬೇಲ್ ಕೊಡಿ ಅನ್ನೋದೇ ಒಂದು ರೂಲ್ ಇದೆ.
ಅವಕಾಶ ಇರುತ್ತೆ.
ಹಾಗಾಗಿ ನಮ್ಮಲ್ಲಿ ಬೇಲ್ ಕೊಡಲೇಬಾರ್ದು, ಇಲ್ಲ ಕಂಪ್ಲೀಟ್ ಕಸ್ಟಡಿನಲ್ಲೇ ಇರಬೇಕು ಅನ್ನೋದಕ್ಕೆ ಯಾವ ಕಾನೂನು ಇಲ್ಲ. ಅವರೇನಾರು ಅಪರಾಧಗಳನ್ನು ಮಾಡಿಲ್ಲ ಅಂದಂಥ ಸಂದರ್ಭದಲ್ಲಿ ಅವ್ರನ್ನ ಕಸ್ಟಡಿಗೆ ಹಾಕೋಬಿಟ್ರೆ ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗುತ್ತದು. ಅಕಸ್ಮಾತ್ ಮಾಡಿಲ್ಲ ಅಂತ ತಿಳ್ಕೊಳ್ಳಿ, ಇಷ್ಟು ವರ್ಷ ಕಸ್ಟಡಿ ಅನುಭವಿಸೋದಕ್ಕೆ ಏನಾಗ್ಬಿಡುತ್ತೆ? ಒಬ್ಬ ನಿರಪರಾಧಿಗೆ ನಾವು ನಿರಂತರವಾಗಿ ಜೈಲಲ್ಲಿ ಶಿಕ್ಷೆ ಕೊಟ್ಟು ಮೋಸ ಮಾಡ್ದಂಗೆ ಆಗಲ್ವಾ ಕಾನೂನಿಗೆ? ಆ ಥರ ಮಾಡೋದಕ್ಕೆ ಪ್ರಾವಿಷನ್ಸ್ ಇಲ್ಲ. ಅಂದರೆ ನಾವು ಹೇಳುವಂಥದ್ದು ಏನು ಗೊತ್ತಾ, ಕಾನೂನು ಎಲ್ಲ ರೂಪುರೇಷೆಗಳನ್ನು ಅಬ್ಸರ್ವ್ ಮಾಡುತ್ತೆ. ಅವನ್ನ ಇಟ್ಕೋಬೋದಾ, ಇಟ್ಕೋಬಾರ್ದಾ, ಅಕಸ್ಮಾತ್ ಅವ್ರಿಗೆ ಬೇಲ್ ಕೊಡ್ಬೋದಾ, ಕೊಡಬಾರ್ದಾ, ಇವೆಲ್ಲ ನಮ್ಮ ನ್ಯಾಯಮೂರ್ತಿಗಳು ತುಂಬ ಯೋಚನೆ ಮಾಡಿನೇ ಕೊಡುವಂಥದ್ದು.
ಸರ್, ಇಷ್ಟೊತ್ತು ದರ್ಶನ್ ರವರ ಪ್ರಕರಣದ ಬಗ್ಗೆ ಸಂಪೂರ್ಣ ಅಂತ ಮಾಹಿತಿ ಕೊಟ್ಟಿದ್ದೀರಾ, ನಿಮಗೆ thank you so much. ಸ್ನೇಹಿತರೆ, ಈ ಒಂದು ದರ್ಶನ್ ಅವರ ಪ್ರಕರಣದಲ್ಲಿ ಏನಾಗಿದೆ ಅಂತ ಆ, ಒಂದಷ್ಟು ವಿಚಾರಗಳನ್ನು ಸಂಪೂರ್ಣವಾಗಿ ನಮ್ಮ ಆ, ಪುಟ್ಟೇಗೌಡರು ಹೇಳಿರುವಂಥದ್ದು. ಆ, ಇದೇ ರೀತಿ ನಮ್ಮ cycle gap ಚಾನಲ್ನ ನೋಡ್ತಾ ಇರಿ. Thank you so much.